Hi viewers, welcome to Flavour by Sheeba channel. ಇವತ್ತು ನಾನು ನಿಮ್ಗೊಂದು ಬ್ರೇಕ್ಫಾಸ್ಟ್ ಮಾಡಿ ತೋರಿಸ್ತಿದ್ದೀನಿ. ಅದೇನೆಂದರೆ Idli. ನೀವು Idli ಅಂದ ತಕ್ಷಣ ಓ ಇಡ್ಲಿನಾ ಅಂದ್ಕೊಳ್ತೀರಾ, ಆದರೆ ನಮ್ಮನೇಲೇ ಇರುವಂಥ ಅಕ್ಕಿ, ಉದ್ದಿನಬೇಳೆ, ಅನ್ನದಲ್ಲಿ ಸೂಪರಾಗಿ ಟೇಸ್ಟಿಯಾಗಿರೋ Idli ನಾನು ಮಾಡಿ ತೋರಿಸ್ತೀನಿ. ಆ ಇಡ್ಲಿಗೆ ಅಂತ ಬೇರೆ ಬೇರೆ ರೈಸ್ ತೊಗೊಳ್ಳೋದು ಮಾಡೋದೆಲ್ಲ ಮಾಡ್ತಾರಲ್ಲ, ಏನು ಬೇಡ. ನಮ್ಮ ಮನೇಲಿ ನಾವು ಅಕ್ಕಿ ಅನ್ನ ಯಾವ ಅನ್ನಕ್ಕೆ ಯಾವ ಅಕ್ಕಿ ಉಪಯೋಗಿಸ್ತೀವಿ, ಬೆಂತಕ್ಕಿ ಅದಷ್ಟೇ. ಇದು ಒಂದು ಲೋಟ ಅಕ್ಕಿ ತೊಗೊಳ್ಬೇಕು. ಆ ಲೋಟದಲ್ಲಿ ಸೇಮ್ ಲೋಟನೇ, ಅದರಲ್ಲಿ ಕಾಲು ಭಾಗಕ್ಕಿಂತ ಒಂದು ಚೂರು ಜಾಸ್ತಿ, ಅರ್ಧ ಬೇಡ ಉದ್ದಿನಬೇಳೆ, ಕಾಲು ಭಾಗಕ್ಕಿಂತ ಒಂದು ಚೂರು ಜಾಸ್ತಿ, ಮತ್ತು ಅರ್ಧ ಲೋಟ ಅನ್ನ. ಇದಿಷ್ಟೇ, ಮೂರು ಥಿಂಗ್ಸ್ ಅಷ್ಟೇ. Idli ಎಷ್ಟು ಸೂಪರಾಗಿ ಬರುತ್ತೆ ಗೊತ್ತಾ? ನೋಡಿ, ಸಪ್ರೇಟ್ ಸಪ್ರೇಟಾಗಿ ನೆನೆಸ್ಬೇಕು. ಏನ ಅಕ್ಕಿ ಮತ್ತು ಉದ್ದಿನಬೇಳೆ ಎರಡನ್ನೂ ಸಪ್ರೇಟ್ ಸಪ್ರೇಟಾಗಿ ಬೆಳಗ್ಗೆ ನೆನೆಸಿ ಸಂಜೆ ಅದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಸಂಜೆ ಮಾಡುವಾಗ ಉದ್ದಿನಬೇಳೆ ಹಾಕ್ಕೊಳ್ಬೇಕು. ಮಿಕ್ಸಿ ಜಾರಿಗೆ ಉದ್ದಿನಬೇಳೆ ಹಾಕಿ ಅನ್ನ ಹಾಕಬೇಕು. ನಾನು ಎಷ್ಟು ಅಳತೆ ಹೇಳಿದ್ದೀನಿ ಅಷ್ಟು ಅದು ಅದನ್ನು ಅನ್ನನ ಹಾಕ್ಕೊಳ್ಬೇಕು. ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡಬೇಕು. ಆ ನೈಸಾಗಿ ಗ್ರೈಂಡ್ ಮಾಡೋದು ಹೆಂಗಿರುತ್ತೆ ಅಂತಂತಂದರೆ, ಫುಲ್ಲು ಬಬ್ ನೀರು ಹಾಕ್ಕೊಳ್ಳಿ, ತುಂಬ ಗಟ್ಟಿಯಾಗಿ ಗ್ರೈಂಡ್ ಮಾಡೋಕ್ಕೆ ಹೋಗಬೇಡಿ. ನೀರು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಈ ಥರ ಗುಳ್ಳೆ ಗುಳ್ಳೆ ಬರಬೇಕು. ಇದು ಅಳತೆ. ಇದು ಚೆನ್ನಾಗಿ ಹಿಂಗೆ ಬಂದರೆ Idli ಸಾಫ್ಟಾಗಿ ಬರುತ್ತೆ. ಈ ಥರ ಗುಳ್ಳೆ ಗುಳ್ಳೆ ಬರೋ ಹಂಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಆಮೇಲೆ ಅಕ್ಕಿ ಹಾಕಿ ನೆನೆಸಿಟ್ಟಂಥ ಅಕ್ಕಿನ ಹಾಕ್ಕೊಳ್ಬೇಕು. ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಗ್ರ ಗ್ರ ರುಬ್ಬಿದ Idli ಹಿಟ್ಟು ಈ ಥರ ಇರಬೇಕು. ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳ್ಳಗೂ ಅಲ್ಲ. ಈ ಥರ ಇಟ್ಬಿಟ್ಟು ರಾತ್ರಿ ಅದನ್ನು ಮುಚ್ಚಿ ಇಡಿ. ನಾಳೆ ಬೆಳಿಗ್ಗೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಆಮೇಲೆ ನಮಗೆ ಆ ಅಳತೆಗೆ ಬೇಕಾದಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಉಬ್ಬಿದಾಗ ಸ್ವಲ್ಪ ತೆಳ್ಳಗಾಗುತ್ತೆ. ಇದೇ ಬೇಕಾಗಿರೋದು, ತುಂಬ ಗಟ್ಟಿ ಬೇಡ, ಹಿಂಗಿರಬೇಕು. ಇದನ್ನು Idli ಪಾತ್ರೆಗೆ ನಾನು ಒಂಚೂರು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ, ಅಥವಾ ತುಪ್ಪ ಹಾಕ್ಬೋದು. ಅದನ್ನು ಸವರ್ಬಿಟ್ಟು ಆಮೇಲೆ Idli ಹಿಟ್ಟು ಹಾಕಬೇಕು. ಆ Idli ಹಿಟ್ಟು ಹಾಕುವಾಗ ಮುಕ್ಕಾಲು ಮುಕ್ಕಾಲು ಹಾಕಬೇಕು. ಅದು ಮೂರು ಸೆಟ್ಟು, ನಾಲ್ಕು ಆರು ಎಂಟು ಆ ಥರ ಪ್ಲೇಟ್ ನಂದು. ಹಾಕುವಾಗ ಮುಕ್ಕಾಲು ಮುಕ್ಕಾಲು ಹಾಕಿ, ಆಗ ಉಬ್ಬಿ ಚೆನ್ನಾಗಿ ಬರ್ತದೆ Idli. ಇದು ಬೆಂದಿದೆಯಾ ಅಂತ ನೋಡೋಕ್ಕೆ ಒಂದು ಚಾಕುವಲ್ಲಿ ಒಂದು ತುದಿಯಲ್ಲಿ ಹಿಂಗೆ ಟಚ್ ಮಾಡಿದ್ರೆ ಅದಕ್ಕೆ ಅಂಟ್ಕೊಳ್ಳಲ್ಲ, ಆಗ ಅದು ಬೆಂದಿದೆ ಅಂತ ಅರ್ಥ. ಟೆನ್ ಮಿನಿಟ್ಸ್ ಸಾಕು ಬೇಯಲಿಕ್ಕೆ. ಆಮೇಲೆ ಇಡ್ಲಿನೆಲ್ಲ ತೆಗೀರಿ. ಎಷ್ಟು ಸಾಫ್ಟಾಗಿ ಬರುತ್ತೆ ಅಂತಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಒಂಚೂರು ಸೋಡಾ ಈಸ್ಟ್ ಏನು ಉಪಯೋಗಿಸದೆ ಮಾಡೋದು. ಮನೇಲಿ ಮಕ್ಕಳಿಗೆ, ವಯಸ್ಸಾದವ್ರಿಗೆ, ಹುಷಾರಿಲ್ಲದೆ ಇರೋರಿಗೆಲ್ಲ ಈ ಥರ ಮನೇಲಿ Idli ಮಾಡಿ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.